ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಇಪ್ಪತ್ಮೂರು. ರುದ್ರಾಣಾಂ ಶಂಕರಶ್ಚಾಸ್ಮಿ ವಿತ್ತೇಶೋ ಯಕ್ಷರಕ್ಷಸಾಂ ವಸುನಾಂ ಪಾವಕಾಶ್ಚಾಸ್ಮಿ ಮೇರುಃ ಶಿಖಿರಿಣಾಮಹಂ. ಅನುವಾದ: ರುದ್ರರಲ್ಲಿ ನಾನು ಶಿವ, ಯಕ್ಷರಾಕ್ಷಸರಲ್ಲಿ ನಾನು ಕುಬೇರ, ವಸುಗಳಲ್ಲಿ ನಾನು ಅಗ್ನಿ ಮತ್ತು ಪರ್ವತಗಳಲ್ಲಿ ನಾನು ಮೇರು. ಭಾವಾರ್ಥ: ರುದ್ರರಲ್ಲಿ ಹನ್ನೊಂದು ಮಂದಿ, ಅವರಲ್ಲಿ ಶಂಕರ ಅಥವಾ ಶಿವನು ಪ್ರಧಾನ. ಅವನು ವಿಶ್ವದಲ್ಲಿನ ತಮೋಗುಣದ ಹೊಣೆಯನ್ನು ವಹಿಸಿಕೊಂಡಿರುವ ಪರಮಪ್ರಭುವಿನ ಅವತಾರ. ಯಕ್ಷರು ಮತ್ತು ರಾಕ್ಷಸರ ನಾಯಕ ಕುಬೇರ, ಅವನು ದೇವತೆಗಳ ಕೋಶಾಧಿಪತಿ ಮತ್ತು ಪರಮಪ್ರಭುವಿನ ಪ್ರತಿನಿಧಿ. ಮೇರುವು ಸಂಪನ್ಮೂಲಗಳ ಶ್ರೀಮಂತಿಕೆಗೆ ಹೆಸರಾದ ಪರ್ವತ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಶಿವ ಮತ್ತು ಕುಬೇರ ಮತ್ತು ವಸುಗಳಲ್ಲಿ ಅಗ್ನಿ, ನಂತರ ಪರ್ವತಗಳಲ್ಲಿ ನಾನು ಮೇರು ಅಂತ ಭಗವಂತ ಇಲ್ಲಿ ವರ್ಣನೆ ಮಾಡಿದ್ದಾನೆ. ಅದರಲ್ಲಿ ರುದ್ರರಲ್ಲಿ ನಾನು ಶಿವ ಅಂದ್ರೆ ರುದ್ರರು ಹನ್ನೊಂದು ಜನ ರುದ್ರರು ಇರ್ತಾರೆ ಅಂತ ಎಲ್ಲರೂ ಕೇಳಿರ್ತಾರೆ. ನಂತರ ಅದರಲ್ಲಿ ಮುಖ್ಯವಾಗಿ ಶಿವ, ಶಿವನನ್ನ ಅದರಲ್ಲೂ ಭಾವಾರ್ಥದಲ್ಲಿ ಪ್ರಭುಪಾದರು ತಮೋಗುಣದ ಹೊಣೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶಿವ ಅಂದ್ರೆ ನಮಗೆ ಪ್ರಕೃತಿಯಲ್ಲಿ ಮೂರು ಗುಣಗಳನ್ನ ನಾವು ನೋಡಿದ್ದೀವಿ. ಅಂದ್ರೆ ಸತ್ವಗುಣ, ರಜಗುಣ, ತಮೋಗುಣ. ಅಂದ್ರೆ ಸತ್ವಗುಣದ ಹೊಣೆಯನ್ನ ವಹಿಸಿಕೊಂಡಿರ್ತಕ್ಕಂಥದ್ದು ಸಾಕ್ಷಾತ್ ವಿಷ್ಣು, ಮತ್ತು ರಜೋಗುಣವನ್ನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥದ್ದು ಬ್ರಹ್ಮ. ಇಲ್ಲಿ ತಮೋಗುಣದ ಹೊಣೆಯನ್ನು ವಹಿಸಿಕೊಂಡಿರುವ ಶಿವನನ್ನ ಪರಮಪ್ರಭುವಿನ ಅವತಾರ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಅವತಾರ, ವಿಷ್ಣುವಿನ ಅವತಾರ ಶಿವ ಅಂತ ನಾವು ನೋಡೋದಾದ್ರೆ ಅದಕ್ಕೆ ಕಾರಣ ಕೊಡೋದು ಈಗ ಆಚಾರ್ಯರು. ಯಾವಾಗ ಬ್ರಹ್ಮ ಮತ್ತೆ ಶಿವನ ಪೋಸ್ಟ್ಗೆ ಅಂದ್ರೆ ಅವರ ಅವರನ್ನ ಆ ಪೋಸ್ಟ್ಗೆ ಅಂದ್ರೆ ಆ ಸ್ಥಳಕ್ಕೆ ಆಯ್ಕೆ ಮಾಡ್ತಕ್ಕಂಥ ಆಯ್ಕೆ ಆಯ್ಕೆ ಆಗಿರ್ತಕ್ಕಂಥ ಅಥವಾ ಆ ಸ್ಥಳವನ್ನ ನಿರ್ವಹಣೆ ಮಾಡ್ತಕ್ಕಂಥ ಯಾರಾದರೂ ಉತ್ತಮ ವ್ಯಕ್ತಿಗಳು ಸಿಗದೇ ಇದ್ದಾಗ ಭಗವಂತ ಅವರ ಸ್ಥಾನವನ್ನ ಆಕ್ರಮಿಸಿಕೊಂಡು ಅವರ ಸ್ಥಾನದಲ್ಲಿ ಇದ್ದು ಕಾರ್ಯನಿರ್ವಹಣೆ ಮಾಡ್ತಾನೆ ಅಂತ ನಾವು ಕೇಳಿದ್ದೀವಿ. ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳು ಕೆಲವು ಆ ಮಂತ್ರಿಗಳನ್ನ ಇನ್ನೂ ಅವರಿಗೆ ಆ ಪದವಿಯನ್ನ ಕೊಡೋಕ್ಕಿಂತ ಮುಂಚೆ ಆತನ ಬಳಿಯಲ್ಲೇ ಇರತ್ತೆ ಆ ಖಾತೆಗಳೆಲ್ಲ. ಅದೇ ರೀತಿ ಭಗವಂತನಿಗೆ ಪ್ರಜಾಪತಿಗಳಿರ್ಬೋದು ಅಥವಾ ದೇವತೆಗಳಿರ್ಬೋದು, ಅದರಲ್ಲೂ ಮುಖ್ಯವಾಗಿ ಪ್ರಮುಖ ದೇವತೆಗಳಾಗಿರ್ತಕ್ಕಂಥ ಬ್ರಹ್ಮ ಮತ್ತು ಶಿವ ಅವರ ಕಾರ್ಯನಿರ್ವಹಣೆ ಮಾಡೋದಕ್ಕೆ ಸರಿಯಾದ ವ್ಯಕ್ತಿ ಸಿಗದೇ ಇದ್ದ ಕಾರಣದಲ್ಲಿ ಆ ಸಮಯದಲ್ಲಿ ಭಗವಂತನೇ ಅವರ ಅವತಾರವನ್ನ ಮಾಡಿ ಆ ಪೋಸ್ಟನ್ನ ಅಂದ್ರೆ ಆ ಕೆಲಸವನ್ನ ಅಥವಾ ಆ ಖಾತೆಯನ್ನ ನಿರ್ವಹಣೆ ಮಾಡ್ತಾನೆ ಅಂತ ನಾವು ಕೇಳಿದ್ದೀವಿ. ಅದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಕೃಷ್ಣನನ್ನ ಅವತಾರ ಅಂತ ಶಿವ ಶಿವನ ಕೂಡ ಕೃಷ್ಣನ ಅವತಾರ ಅಂತ ನಾವು ತಪ್ಪಾಗಿ ತಿಳ್ಕೊಬಾರ್ದು. ಯಾಕಂದ್ರೆ ಬ್ರಹ್ಮನ ಮಗ ಶಿವ. ಸೊ ಬ್ರಹ್ಮನ ಮಗ ಆಗಿರ್ತಕ್ಕಂಥ ಶಿವ ಕೂಡ ತಮೋಗುಣನ ನಿರ್ವಹಣೆ ಮಾಡ್ತಾರೆ. ಅದು ಪರಮಪ್ರಭುವಿನ ಅವತಾರ ಅಂತ ಕೇಳಿದಾಗ ನಮಗೆ ಭಗವಂತ ಕೆಲವು ಸಮಯದಲ್ಲಿ ಆ ಜಾಗದಲ್ಲಿ ಯಾರಾದರೂ ಸರಿಯಾದ ವ್ಯಕ್ತಿ ಸಿಗದೇ ಇದ್ದ ಕಾರಣಕ್ಕೆ ಭಗವಂತ ಆ ಕೆಲಸವನ್ನ ಕೂಡ ನಿರ್ವಹಣೆ ಮಾಡ್ತಾನೆ ಅಂತ ನಾವು ಕೇಳಿದ್ದೀವಿ. ನಂತರ ನಮಗೆ ಕುಬೇರನ ಬಗ್ಗೆ ಗೊತ್ತಿರತ್ತೆ. ಅದರಲ್ಲೂ ಭಾಗವತದಲ್ಲಿ ಶ್ರೀಮದ್ ಭಾಗವತ ಹತ್ತನೇ ಸ್ಕಂದದಲ್ಲಿ ಕುಬೇರನ ಮಕ್ಕಳು ನಳಕುಮಾರ ಮತ್ತು ಮಣಿಗ್ರೀವ ಅವರ ಚೇಷ್ಟೆ ಯಾವ ರೀತಿ ಇತ್ತು, ನಂತರ ನಾರದ ಮುನಿಗಳು ಅವರಿಗೆ ಯಾವ ರೀತಿ ಶಾಪ ಕೊಟ್ಟರು, ಆಗ ಅವ್ರನ್ನ ಯಾವ ರೀತಿ ಭಗವಂತ ಕೃಷ್ಣ ಉದ್ಧಾರ ಮಾಡಿದ್ದ ಅನ್ನೋದನ್ನ ನಾವು ಕೇಳಿದ್ದೀವಿ. ಆದರೆ ಕೋಶಾಧಿಪತಿ ಅಂದ್ರೆ ನಮಗೂ ಕೂಡ ನಮ್ಮ ದೇಶದಲ್ಲಿ ಕೂಡ ಫೈನಾನ್ಸ್ ಮಿನಿಸ್ಟರ್ ಅಂತ ಇರ್ತಾರೆ. ಈಗ ಸದ್ಯಕ್ಕಿರ್ತಕ್ಕಂಥ ಫೈನಾನ್ಸ್ ಮಿನಿಸ್ಟರು ನಿರ್ಮಲಾ ಸೀತಾರಾಮನ್ ಅಂತ ಎಲ್ರಿಗೂ ಗೊತ್ತಿರತ್ತೆ. ಅದೇ ರೀತಿ ದೇವತೆಗಳ ರಾಜ್ಯದಲ್ಲಿ ಅಂದ್ರೆ ದೇವತೆಗಳ ಆಡಳಿತದಲ್ಲಿ ಕೂಡ ಒಬ್ಬರು ಕೋಶಾಧಿಪತಿ ಇರಬೇಕು. ಆ ಕೋಶಾಧಿಪತಿಯ ಕಾರ್ಯವನ್ನ ನಿರ್ವಹಣೆ ಮಾಡ್ತಕ್ಕಂಥವ್ರು ಕುಬೇರ ಅಂತ ಇಲ್ಲಿ ಹೇಳಿದ್ದಾರೆ. ನಂತರ ವಸುಗಳು ಅಂದ್ರೆ ಸುಮಾರು ಜನ ವಸು ಇರ್ತಾರೆ. ಅವರಿಗೆ ಅವರನ್ನ ನಾವು ಭೀಷ್ಮನ ಕಥೆಯಲ್ಲಿ ನಾವು ನೋಡಿದ್ವಿ. ಭೀಷ್ಮನ ಭೀಷ್ಮ ಮತ್ತು ಗಂಗೆ ಮಾತಾ ಜೊತೆಯಲ್ಲಿ ಯಾವ ರೀತಿ ಅವರ ಸಂಬಂಧ ಇತ್ತು, ಆಗ ವಸುಗಳು ಯಾವ ರೀತಿ ಅವರಿಗೆ ಹುಟ್ಟೋ ಮಕ್ಕಳು ಯಾವ ರೀತಿ ಗಂಗೆ ನದಿಯಲ್ಲಿ ಬಿಡ್ತಾ ಇದ್ರು, ಅದನ್ನೆಲ್ಲ ನಾವು ಕೇಳಿದ್ದೀವಿ. ಅದೇ ರೀತಿ ಅವರಲ್ಲಿ ಕೂಡ ಭಗವಂತ ಅದರ ಅದನ್ನ ನಾವು ನೋಡಿದಾಗ ಏನಾಗುತ್ತೆ ಅಂದ್ರೆ ಇವರೆಲ್ಲ ಭಗವಂತನನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಇವ್ರು ಯಾರು ಭಗವಂತನನ್ನ ಅಲ್ಲ, ಅಥವಾ ಭಗವಂತನನ್ನ ಯಾವ ರೀತಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ ಅಂದ್ರೆ ನಮಗೆ ಅವರನ್ನ ನೋಡಿ, ಅವರ ವ್ಯಕ್ತಿತ್ವವನ್ನ ನೋಡಿ ನಾವು ಭಗವಂತ ಯಾವ ರೀತಿ ಇರ್ಬೋದು ಅಂದ್ರೆ ಈ ವ್ಯಕ್ತಿಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ, ಅಥವಾ ನಾವು ಧಾರಾವಾಹಿಯಲ್ಲಿ ನೋಡಿರ್ತೀವಿ, ಪಿತಾಮಹ ಭೀಷ್ಮನ ಕಾರ್ಯ ಚಟುವಟಿಕೆಗಳನ್ನ ನೋಡಿರ್ತೀವಿ, ಶಿವನ ಕಾರ್ಯ ಚಟುವಟಿಕೆ ನೋಡಿರ್ತೀವಿ, ಶಿವ ಕೂಡ ಹಾಲಾಹಲ ವಿಷವನ್ನ ಯಾವ ರೀತಿ ಸ್ವೀಕಾರ ಮಾಡ್ದ ಅದನ್ನ ನಾವು ನೋಡಿರ್ತೀವಿ. ಅದೇ ರೀತಿ ಬ್ರಹ್ಮ ಯಾವ ರೀತಿ ಸೃಷ್ಟಿ ಮಾಡಿದ್ದಾನೆ, ಭಗವಂತನಿಗೆ ಯಾವ ರೀತಿ ಸಹಾಯ ಮಾಡಿದ್ದಾನೆ, ಬ್ರಹ್ಮ ಸಂಹಿತೆಯಲ್ಲಿ ಭಗವಂತನ ಲೋಕವನ್ನ ಯಾವ ರೀತಿ ವರ್ಣನೆ ಮಾಡಿದ್ದಾನೆ ಅನ್ನೋದನ್ನೆಲ್ಲ ನೋಡಿದೀವಿ. ನಂತರ ಕೊನೆಯದಾಗಿ ಮೇರು ಮೇರು ಪರ್ವತವನ್ನ ನಾವು ನೋಡಿದೀವು, ಆದ್ರೆ ನೋಡಿಲ್ಲ, ಆದ್ರೆ ಕೇಳಿದ್ದೀವಿ. ಮೇರು ಪರ್ವತ ನಮಗೆ ಕಾಣಿಸೋದಿಲ್ಲ ಇಲ್ಲಿ.
ಅದು ಎಲ್ಲ ಸಂಪನ್ಮೂಲಗಳ ಶ್ರೀಮಂತಿಕೆಗೆ ಹೆಸರಾದ ಪರ್ವತ ಅಂತ ಹೇಳಿದ್ದಾರೆ ಭಾವಾರ್ಥದಲ್ಲಿ. ಅಂದ್ರೆ ಇದರ ಎಲ್ಲ ಕಾರ್ಯಚಟುವಟಿಕೆಗಳು ಅಥವಾ ಇದನ್ನೆಲ್ಲ ನಮಗೆ ವರ್ಣನೆ ಮಾಡ್ತಾ ಇರ್ತಕ್ಕಂಥದ್ದು ಇವರೆಲ್ಲ ಭಗವಂತನನ್ನ ಪ್ರತಿನಿಧಿಗಳು. ಅಂದ್ರೆ ಭಗವಂತನನ್ನ ಪ್ರತಿನಿಧಿಸ್ತಾರೆ ಅಂತ ಹೇಳಿದ್ರೆ ನಮಗೆ ಇವರ ಕಾರ್ಯಚಟುವಟಿಕೆಗಳು ಎಷ್ಟೊಂದು ದೊಡ್ಡದಾಗಿ ಕಾಣುತ್ತೆ. ಅಂದ್ರೆ ನಮಗೆ ಈ ತರ ಎಲ್ಲ ಇದೆಯಾ, ಮೇರು ಪರ್ವತ ಅನ್ನೋದು ಇದೆಯಾ, ನಂತರ ಈ ವಸುಗಳು ಎಷ್ಟು ಜನ ಇದ್ದಾರೆ, ನಂತರ ಶಿವ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾನೆ, ನಂತರ ಕುಬೇರ ಯಾವ ರೀತಿ ಕಾರ್ಯನಿರ್ವಹಣೆ ಮಾಡ್ತಾನೆ, ಇದನ್ನೆಲ್ಲ ನಾವು ಕೇಳಿದ್ದೀವಿ ಅಥವಾ ನೋಡೋದಕ್ಕೂ ಕೂಡ ಕೆಲವು ಸಮಯದಲ್ಲಿ ಆಗ್ಬೋದು. ಆ ಕಾರಣಕ್ಕೆ ಭಗವಂತ ಇವರೆಲ್ಲ ನನ್ನ ಪ್ರತಿನಿಧಿಗಳು ಅಂತ ಹೇಳ್ತಾ ಇದ್ದಾನೆ. ಯಾಕಂದ್ರೆ ಸ್ವಯಂ ಭಗವಂತನನ್ನ ನಾವು ನೋಡೋಕ್ಕಾಗಲ್ಲ, ಅಥವಾ ಭಗವಂತನನ್ನ ಲೋಕನ ವರ್ಣನೆ ಮಾಡಿರ್ತಕ್ಕಂಥ ಬ್ರಹ್ಮ ಸಂಹಿತೆ ಕೂಡ ನಮ್ಗೆ ಅರ್ಥ ಆಗೋದಿಲ್ಲ. ಆ ಕಾರಣಕ್ಕೆ ಯಾವಾಗ ಅರ್ಜುನ ಕೇಳ್ತಾ ಇದ್ದಾನೆ ನಿನ್ನ ಸಂಪತ್ತನ್ನ ವಿವರಣೆ ಮಾಡು ಅಂತ ಕೇಳ್ದ ಕೇಳಿದಾಗ ಅದಕ್ಕೋಸ್ಕರ ಭಗವಂತ ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾನೆ. ಇವರೆಲ್ಲ ಭಗವಂತನ ಪ್ರತಿನಿಧಿಗಳು ಅಂತ ನಾವು ಅರ್ಥ ಮಾಡ್ಕೋಬೇಕು ಅನ್ನೋದು ಒಂದೇ ಒಂದು ಕಾರಣ. ಅದರಲ್ಲೂ ಅದೇ ಮೂಲ ಉದ್ದೇಶ ಆಗಿರ್ಬೇಕು. ಯಾವುದೇ ಕಾರಣಕ್ಕೂ ನಾವು ತಪ್ಪಾಗಿ ಅರ್ಥ ಮಾಡ್ಕೋಬಾರ್ದು. ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಏನು ಶಿವನನ್ನ ಪ್ರ ಪ್ರಭುವಿನ ಅವತಾರ ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ನಾವು ಕೂಡ ಶಿವನನ್ನೇ ನಾವು ಪೂಜೆ ಮಾಡ್ತಾ ಹೋಗ್ಬಾರ್ದು. ಯಾಕಂದ್ರೆ ಶಿವ ಬಂದ್ಬಿಟ್ಟು ದೇವತೆಗಳಲ್ಲಿ ಮಹಾನ್ ದೇವ ದೇವತೆ ಅಂದ್ರೆ ಮಹಾದೇವ ಅಂತ ಹೇಳ್ತೀವಿ. ದೇವ ದೇವತೆ ಅಂದ್ರೆ ದೇವ ಅಂತ ನಾವು ಏನು ಹೇಳ್ತೀವಿ, ಅದರಲ್ಲಿ ಎಲ್ಲಾ ದೇವತೆಗಳಿಗೆ ಶ್ರೇಷ್ಠವಾದ ದೇವತೆ ಯಾರಪ್ಪ ಅಂದ್ರೆ ಅದಕ್ಕೆ ಅದಕ್ಕೆ ಕೃಷ್ಣ ಶಿವನನ್ನ ನಾವು ಮಹಾದೇವ ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ಹೇಳಿರ್ತಕ್ಕಂಥ ಎಲ್ಲಾ ವಿಷಯಗಳು ಭಗವಂತನನ್ನ ಕಾರ್ಯಚಟುವಟಿಕೆಗಳನ್ನ ನೋಡ್ಕೊಳ್ಳೋದಕ್ಕಿರ್ತಕ್ಕಂಥ ವ್ಯಕ್ತಿಗಳು ಅಂತ ನಾವು ಅರ್ಥ ಮಾಡ್ಕೊಂಡಾಗ ನಮ್ಮ ಜ್ಞಾನ ಸರಿಯಾಗಿರತ್ತೆ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಭಾಗದ ಈ ಶ್ಲೋಕಕ್ಕೆ ನಾನು ವರ್ಣನೆ ವಿವರಣೆಯನ್ನ ನಿಲ್ಲಿಸ್ತಾ ಇದ್ದೀನಿ. ಹರೇ ಕೃಷ್ಣ.